ಅಲ್ಲಿ ಎಲ್ಲ ಸಣ್ಣ ಗ್ಯಾಪ್ ಇರಬೇಕು, ಅಲ್ಲಿ ಹೋಗಿ ನುಗ್ಗಿದೆ ಅಷ್ಟೇ.
ಇಲ್ಲ,
ನಾಗರಾವಿನ ಮರಿ ಅದು. ಅಲ್ಲಿ ಗೊತ್ತಾಯ್ತು, ಅದಕ್ಕೆ ಸೇಫ್ಟಿ ಜಾಗ ಅಂತ ನುಗ್ತು ಅದು.
ಹೌದು.
ಇದು ಅಡತಡೆ ಅಂತ, ಅಂದರೆ ಉಬ್ಬು ತಗ್ಗು ಇರ್ತದೆ ಈ ಒಂದು ಜಾಗದಲ್ಲಿ, ಆ ಕಾರಣಕ್ಕೆ ನುಗ್ಗಿರೋಂಥದ್ದು.
ಹ್ಮ್. ಹಾಂ, ಹೌದೌದು ಹೌದು. ಹೌದಾ?
ತೀರಾ ಭಯದಿಲ್ಲ ಆಯ್ತಾ ಪಾಪ ಹಾವು. ಅದಕ್ಕೆ ಅಷ್ಟೊಂದು ಸೌಂಡ್ ಮಾಡ್ತಾ ಇರೋದು.
ಏನು ಹೇಳಿ?
ಹಾವು ಸೌಂಡ್ ಮಾಡ್ತಾರೆ ಉದ್ದ ಕೊಟ್ಟಿದ್ದಾರೆ
ಎರಡ್ ಸರಿ ಬಂದಕ
ಇದನ್ನೆಲ್ಲ ತೆಗೀರಿ ಇದು,
ತಗೋಬೇಕು ಅಂತಡಕ. ಅದು ತಿಂಡಿ ಇತ್ತು, ತಿಂಡಿ ಉಳ್ಕೋದು.
ಯಾಕಂದ್ರೆ ಸೂಕ್ತ ಅಲ್ಲ. ಈಗ ನಿಮಗೆ ಕಾಣಿಸ್ತಾ ಹಾವು ಕಾಣಿಸ್ತಿದ್ದಾಗ ಬೇಕಾದಷ್ಟು ಬಂದು ಹೋಗಿರ್ತವೆ, ಆ ಕಾರಣಕ್ಕೆ ನಿಮ್ಗೆ ಹೇಳ್ತಾ ಇರೋದು.
ಹ್ಞೂ, ಹೋಯ್ತು.
ಇಲ್ಲ ಇಲ್ಲ, ಡಿಪಾರ್ಟ್ಮೆಂಟ್ಗೇನು ಕೊಡಲ್ಲ. ನೀವೇ ನೋಡಿದ್ದ ಅದನ್ನು?
ಅವ್ರು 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 ಮನೆಯವ್ರ.
ಇವರ ಮನೆ ಎಲ್ಲಿತ್ತದು? ಎಲ್ಲಿತ್ತದು?
ಅದು ಅಲ್ಗೊಂಡ್ಬಿಟ್ಟಿತ್ತು.
ಈ ಕಡೆ ಆ ಕಡೆ.
ಅಲ್ಲಿಂದ ಈ ಕಡೆ ತಗೊಂಬಂದ್ವಿ, ಒಳಗಡೆ ಇರ್ತದೆ.
ನೀವು ಈ ಥರ ಶೂ ಸ್ಟ್ಯಾಂಡ್ ಇಲ್ಲ, ಇದು ಚಪ್ಪಲಿ ಸ್ಟ್ಯಾಂಡ್ಗಳು, ಅದನ್ನು ಸ್ವಲ್ಪ ದೂರ ಇಡಬೇಕು.
ಹಾಂ, ಹೌದೌದು.
ಈಗ ಅಕಸ್ಮಾತಾಗಿ ಎಲ್ಲಿ ಸೇರ್ಕೊಂಡಿದ್ದಾಗ ನಿಮ್ಗೆ ಗೊತ್ತಾಗ್ತು
ಕಷ್ಟ.
ಹಾಂ ಹಾಂ.
ಸೂಕ್ತವಾಗಿ ಇದು ಸರಿ ಇಲ್ಲ. ಇದು ನೀವು ಮುಚ್ಚಿರೋ ಒಂದು ಮುಚ್ಚಳ ಏನಿದೆ ಇದಕ್ಕೆ ಚೇಂಬರ್ಗೆ, ಅದು ಸರಿ ಇಲ್ಲ.
ಹ್ಞೂ ಹ್ಞೂ. ಹೌದು.
ಅಲ್ಲಿ ಎಲ್ಲ ಸಣ್ಣ ಗ್ಯಾಪ್ ಇರಬೇಕು, ಅಲ್ಲಿ ಹೋಗಿ ನುಗ್ಗಿದೆ ಅಷ್ಟೇ.
ಹ್ಞೂ. ಇಲ್ಲ, ಇಲ್ಲಿತ್ತು ಅದು.
ನಾಗರಾವಿನ ಮರಿ ಅದು. ಅಲ್ಲಿ ಗೊತ್ತಾಯ್ತು, ಅದಕ್ಕೆ ಸೇಫ್ಟಿ ಜಾಗ ಅಂತ ನುಗ್ತು
ಅಲ್ಲಿತ್ತು, ಅಲ್ಲಿಂದ ಈ ಕಡೆ
ಅದೇ ನುಕ್ಕ ಜಾಗ ಇತ್ತು,
ಅದು.
ಹೌದು.
ನುಕ್ಕದು.
ಇದು ಅಡತಡೆ ಅಂತ, ಅಂದರೆ ಉಬ್ಬು ತಗ್ಗು ಇರ್ತದೆ ಈ ಒಂದು ಜಾಗದಲ್ಲಿ, ಆ ಕಾರಣಕ್ಕೆ ನುಗ್ಗಿರೋಂಥದ್ದು.
ಹ್ಞೂ. ಹಾಂ, ಹೌದೌದು ಹೌದು.
ನಿಮಗೆ ಕಂಡಾಗ ನಿಮಗೆ ಹಾವು ಅಂತ ಗೊತ್ತಾಗ್ತದೆ, ಕಾಣಿಸ್ತಿದ್ದಾಗ.
ಹಾಂ, ಹೌದು.
ಅಲ್ಲೂ ಬದಲ ಶೂ ಒಳಗಡೆ ಹೊಂಟೋಗಿದ್ರೆ ಭಾಳ ಹಿಂಗೆ.
ಹೌದು.
ಹಾಂ, ಸ್ಟ್ಯಾಂಡ್ ಈಗ ಇದೆಲ್ಲ ಇಟ್ಟಿದ್ದೀರಲ್ಲ ಶೂ ಸ್ಟ್ಯಾಂಡ್ಗಳು, ಇಲ್ಲೆಲ್ಲರೂ ಹೋಗಿ ಸೇರ್ಕೊಬೋದು.
ಹಾಂ.
ತೀರ ಚಿಕ್ಕ ಹಾವು ಅದು, ಅಲ್ಲಿ ಒಳಗಡೆ ನುಗ್ಗಿದ್ರೆ ಗೊತ್ತಾಗಲ್ಲ ನಿಮಗೆ.
ಹ್ಞೂ. ಹೌದೌದು.
ದಿನನಿತ್ಯ ನೀವು ಚೆಕ್ ಮಾಡೋಕ್ಕೂ ಹೋಗಲ್ಲ ಅದನ್ನು.
ಹೌದೌದು.
ಆ ಕಾರಣಕ್ಕೆ ನೀವು ಆದಷ್ಟು ಹುಷಾರಾಗಿರಬೇಕು.
ಹ್ಞೂ.
ಆಮೇಲೆ ಈಗ ನೀವಿರೋ ಜಾಗ ಅಕ್ಕಪಕ್ಕ ಆಸುಪಾಸಲ್ಲೆಲ್ಲ ಇಂಥ ಹಾವುಗಳು ಸಹಜವಾಗಿ ಓಡಾಡ್ತಾ ಇರ್ತವೆ.
ಹೌದು, ನಾಗರಾವ್ ಇದು.
ನಾಗರಾವು ಮರಿ, ಅಂದರೆ ದೊಡ್ಡ ಹಾವಲ್ಲ ಇದು, ಚಿಕ್ಕ ಮರಿ ಹಾವು.
ಹ್ಞೂ, ಮರಿ. ಹೌದೌದು. ಹ್ಞೂ
ನೋಡಿ ಕಾಣಿಸ್ತಾ ಇದೆಯಲ್ಲ, ಸುಮ್ಮನಿರಾಯ್ತು. ಸೌಂಡ್ ಕೇಳಿಸ್ತೈತಾ?
ಹ್ಞೂ. ಆವಾಗಿಂದ ಹಿಂಗೆ ಸೌಂಡ್ ಬರ್ತದೆ ಸರ್. ಹ್ಞೂ
ಅದೆಲ್ಲ ಮನೆಗೆ ರಾತ್ರಿ ಮಾಡಲ್ಲ ಹೊಡೆದ್ರು ಇವನಿಗೆ ಬಂದ್ಮಗಂಟ.
ಹ್ಞೂ. ಇಲ್ಲಿತ್ತು. ಹೌದಾ?
ರಾತ್ರಿ 10 ಗಂಟೆ.
ಹ್ಞೂ.
ತೀರಾ ಭಯದಿಲ್ಲ ಆಯ್ತಾ ಪಾಪ ಹಾವು, ಅದಕ್ಕೆ ಅಷ್ಟೊಂದು ಸೌಂಡ್ ಮಾಡ್ತಾ ಇರೋದು.
ಏನು ಹೇಳಿ?
ಹಾವು ಸೌಂಡ್ ಮಾಡ್ತಾರೋ ಉದ್ದೇಶ ನಾ ತೊಂದರೆಲಿದ್ದೀನಿ ಅಂತ ಅರ್ಥ.
ಹ್ಞೂ.
ಅದಕ್ಕೆ ನಾ ಭಯದಲ್ಲಿದ್ದೀನಿ ಅಂತ.
ಹಾಂ ಹಾಂ ಹಾಂ.
ನಾಗರು
ನಾಗರ ಹಾವಿನ ಮರಿ,
ಹ್ಞೂ.
ಮರಿ.
ನಾಗರ ಮರಿ ಇಲ್ಲ ಬರ್ತಂತದು.
ನಾನು ಹೋಗು ಕರೆಕ್ಟ್ ಬಂದ ಕಿತ್ತು ಬಂದು ನಾನು ಇಲ್ಲಿ ಮುಂದೆ ಬಂದ ನೋಡಿಲ್ಲ
ಹ್ಞೂ.
ಇಲ್ಲಿ ನಿಮಗೆ ಮುನ್ನೆಚ್ಚರಿಕೆ ಇದು.
ನೆಲ.
ಒಂದ್ಸಲ ಹಾವು ಬಂದಿದೆ ಅಂದಾಗ ನೀವು ಈ ಥರ ಸಾಮಗ್ರಿಗಳನ್ನ ಇಟ್ಕೊಬಾರ್ದು, ಇಲ್ಲಿ ಸ್ವಲ್ಪ ದೂರ ಇಡಬೇಕು.
ಹ್ಞೂ. ಹೌದೌದು.
ಅಗತ್ಯ ಅಂತ ವಸ್ತುಗಳು ಏನಿರ್ತವೋ ಅದನ್ನು ಮಾತ್ರ ಇಟ್ಕೊಬೇಕು ನೀವು.
ಹ್ಞೂ, ಹೌದೌದು.
ಉದ್ದುದ್ದು ಯಾವ್ದು ಕಡ್ಡಿ ಇಲ್ವಾ?
ಕಡ್ಡಿ ಐತೆ, ಅದು ದಪ್ಪ ಅದು.
ಇಲ್ಲ, ಚಿಕ್ಕ.
ಇಲ್ಲ ಕೊಡ್ತೀನಿ, ಕಡ್ಡಿ ಕೊಡ್ತೀನಿ,
ಕೊಡಿ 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 ಕೊಡಿ.
ಸಣ್ಣ ಕಡ್ಡಿ.
ಸಣ್ಣ ಕಡ್ಡಿ ಕೊಡ್ತೀನಿ ಸುಮ್ಮನೆ.
ಸಣ್ಣ ಕಡ್ಡಿ. ನೀನು ಯಾಕೆ ಹೋಗಿರಪ್ಪ?
ಹಾಂ, ನಾಗರ ಮಠ ಹೋಗಿದ್ದಾವೆ.
ಹಾಂ.
ಏಯ್ ಬಾರ, ಆಯ್ತು ಆಚೆ ಆಯ್ತು ಬಾರ.
ಓ, ಎಣ್ಣೆ ಕೊಡಿದಪ್ಪ.
ಹ್ಞೂ, ನೋಡಪ್ಪ ಹೆಂಗೆ ಸೇಡನ ರಾಧಾ ನೋಡು ಬಾ.
ಅಯ್ಯ ಸುಮ್ಮನಿರೋ.
ಹಂಚ್ಕೊಂಡು ಒಳಗೆ ಎದ್ದು ಬಿಟ್ಟಳ, ಹಂಚ್ಕೊಂಡು ಒಳಗೆ ಎದ್ದು ಬಿಟ್ಟಳ.
ಆಯ್ತು.
ಡಬ್ಬಲ್ ಇರೋದು ನೋಡು ಹೆಂಗೆ ನೋಡು.
ಅದರ ಕೋಪ ಕಮ್ಮಿ ಮಾಡಬೇಕು ಅದನ್ನ.
ಕೋಪ ಕೋಪ ಅಲ್ಲ ಅದು, ಭಯ.
ಹ್ಞೂ.
ಹಾವಿಗೆ ಭಯ ಅದು. ಅದು ಫಸ್ಟು ಯಾವುದೇ ಜೀವಿನ ಕಚ್ಚಿ ನಾನು ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಇಲ್ಲ, ಎದುರಿಸಿ ಹೋಗ್ಬೇಕು ಅಂತಷ್ಟೇ.
ಅದು ನಮ್ಗೆ ಹೆಂಗ್ ಭಯ ಅಷ್ಟು ಭಯ ಇದ್ದಂತ ಕೇಳಿದ್ರು ಮಾತ್ರ ಯಾವ್ದ ಎಲ್ಲೇ ಆಮೇಲೆ
ಆಯ್ತು ಆಯ್ತಿರ
ನಮ್ತ ಮೊದಲು
ಆಯ್ತಿರ ಆಯ್ತು ಬಾರ, ನಮ್ಮ ಜಾಗ ಇಲ್ಲ ಇದೆ ಬಾ.
ಅವಾಗ ನೋಡ್ತಲ್ವಾ ಯಾಕೆ
ಹೋಗ್ಬಂತೀರ
ಅವಳೇ ಕಂಡವ ಈ ಸತ್ತು ಅವಳೇ ಕಂಡ.
ಹೌದು, ಅವೆಲ್ಲ ಗೊತ್ತು ಚೆನ್ನಾಗಿ.
ಯಾಕೆ ಟೈಟ್ ಹಾಕಿದ್ರಲ್ಲ?
ಇಲ್ಲ ಸಾಕು ಸಾಕು, ಹೊರಟಿಟ್ಟು ಸಾಕು. ಅದೇನೋ ಅದು ಎಷ್ಟು ಹೊಡಿಯಲ್ಲ ಅವು.
ಒಳಗೆ ಬರ್ತಿದ್ದಪ್ಪ ಒಳಗೆ ಅಂತ
ನೋಡಿ ಅಮ್ಮ, ಇದನ್ನೆಲ್ಲ ತೆಗೆದುಬಿಡಿ ಫಸ್ಟು.
ಹಾಂ, ಸರಿ.
ತಗತೀವಿಕಪ್ಪ.
ಇಷ್ಟು ಶೂ ಏನಕ್ಕೆ ನಿಮಗೆ? ಇಷ್ಟೊಂದು ಚಪ್ಪಲಿ ಏನಕ್ಕೆ?
ಅಯ್ಯೋ, ಶೂಗಳು ಮಕ್ಕಳಿಗೆ ಮೂರ್ ಮೂರ್ ಜೊತೆ ಎರಡು ಜೊತೆ.
ಅಂದ್ರೆ ಶೇಟ್ರವ್ರಿಗೆ ಈಗ ಯಾವ ಅಲ್ಲ.
500 ರೂಪಾಯಿ ಕೊಟ್ಟಿದ್ದಾರೆ ಅವರು.
ಎರಡು ಸರಿ ಬಂದಕ
ಇದನ್ನೆಲ್ಲ ತೆಗೀರಿ ಇದು,
ತಗೋಬೇಕು ಅಂತಾರಪ್ಪ. ಅದು ತಿಂಡಿ ಇತ್ತು, ತಿಂಡಿ ಹೋಗೋದು.
ಯಾಕಂದರೆ ಸೂಕ್ತ ಅಲ್ಲ. ಈಗ ನಿಮಗೆ ಕಾಣಿಸ್ತಾ ಹಾವು ಕಾಣಿಸ್ತಿದ್ದಾಗ ಬೇಕಾದಷ್ಟು ಬಂದು ಹೋಗಿರ್ತವೆ. ಆ ಕಾರಣಕ್ಕೆ ನಿಮ್ಗೆ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಹ್ಞೂ, ಹೋಯ್ತು. ಕಪ್ಪಗಳು ಜಾಸ್ತಿ ಇಲ್ಲಿ.
ಕಪ್ಪೆಗಳೆಲ್ಲಿಲ್ಲ, ಎಲ್ಲ ಕಡೆ ಇದ್ದಿದ್ದೆ. ಅದು ನಿಯಂತ್ರಣ ಮಾಡೋಕ್ಕೆ ಯಾರಿಂದ ಅಸಾಧ್ಯ.
ಹ್ಞೂ,
ಹಾವೇ ನಿಯಂತ್ರಣ ಮಾಡಬೇಕು ಅದನ್ನು. ಆ ಕಾರಣಕ್ಕಾಗಿ ಹಾವು ಮನೆ ಹತ್ರ ಬರ್ದಿರೋ ಥರ ನೋಡ್ಕೋಬೇಕಾದ್ರೆ ಈ ಥರದ್ದೆಲ್ಲ ಸಾಮಗ್ರಿಗಳನ್ನ ಇಟ್ಕೊಬೇಡಿ. ಸ್ವಲ್ಪ ಕಂಟ್ರೋಲ್ ಮಾಡಿ ಇದನ್ನು.
ಎಲ್ಲ ತಗತ್ತೀನಿ ತಡಪ್ಪ ಇಲ್ಲಿ.
ಎಷ್ಟು ಬೇಕಷ್ಟು ಇಟ್ಕೊಳ್ಳಿ, ನಿಮ್ಗೆ ಅಗತ್ಯ ಅಂಥದ್ದು ಏನಿರ್ತದೋ ಏನೋ.
ಹ್ಞೂ,
ಈ ಬಂದಿಲ್ಲ ಕಂದ.
ಅಲ್ಲಿ ಅವ್ರ ಇಟ್ಕೊಂಡ್ರೆ ಡಬ್ಬ ಒಳಗ ನೋಡಿ ಇಲ್ಲಿ.
ಯಾವ್ದಾ?
ನಾಗರವು.
ನಾಗರಾವ್.
ಒಬ್ಳು ಭಯ.